Hi hello friends, welcome to the GK Smart Circle YouTube channel. ನೋಡಿ, ರಾಜ್ಯ ಸರ್ಕಾರ ಇದೀಗ ಮಹತ್ವದ ಘೋಷಣೆಯೊಂದು ಹೊರಡಿಸಿದೆ. ಏನಂತಂದರೆ, ಒಳ ಮೀಸಲಾತಿ ಜಾರಿಯಾದ ನಂತರ ಅದರ ಬೆನ್ನಲ್ಲೇ ನೇಮಕಾತಿ ಮಾಡಿಕೊಳ್ಳುತ್ತಲ್ಲ, ಆ ನೇಮಕಾತಿ ಮಾಡಿಕೊಳ್ಳುವ ಸಂದರ್ಭದಲ್ಲಿ ವಯೋಮಿತಿಯನ್ನು ಸಡಿಲಿಕೆ ಮಾಡ್ತಾ ಇದೆ. ಕಾರಣ ಏನು ಅಂತಂದರೆ, ಒಳ ಮೀಸಲಾತಿ ಜಾರಿ ಮಾಡುವ ದೃಷ್ಟಿಯಿಂದಾಗಿ ಈಗ ಒಂದು ವರ್ಷದ ನಂತರ ಹಲವಾರು ಗವರ್ನಮೆಂಟ್ ಉದ್ಯೋಗಗಳಿಗೆ ತಡೆ ಹಿಡಿಯಲಾಗಿತ್ತು. ಇದರ ಬೆನ್ನಲ್ಲೇ ವಯೋಮಿತಿಯನ್ನು ಸಡಿಲಿಕೆ ಮಾಡಲು ರಾಜ್ಯ ಸರ್ಕಾರ ಒಪ್ಪಿಕೊಂಡಿದೆ. ಈ ಒಂದು ಮಾಹಿತಿಯನ್ನು ನ್ಯೂಸ್ ಪೇಪರಲ್ಲಿ ಕೊಟ್ಟಿದ್ದರು, ಗಮನಿಸಬಹುದು. ಕರ್ನಾಟಕದಲ್ಲಿ ಪರಿಶಿಷ್ಟ ಜಾತಿ ಸಮುದಾಯಗಳಿಗೆ ಸಂಬಂಧಪಟ್ಟಂತೆ, ಅಂದರೆ ಒಳ ಮೀಸಲಾತಿ ಸಬ್ ಕೆಟಗರಿ ಏನಿದೆ, ಇದನ್ನು ಜಾರಿ ಮಾಡುವ ಚಾರಿತ್ರಿಕ ನಿರ್ಣಯಕ್ಕೆ ಮುಂದಾಗಿದೆ ರಾಜ್ಯ ಸರ್ಕಾರ. ಈ ಹೊಸ ನೀತಿ ಜಾರಿಯಾದ ತಕ್ಷಣವೇ ಸಾರ್ವಜನಿಕ ನೇಮಕಾತಿ ಪ್ರಕ್ರಿಯೆಯನ್ನು ಪ್ರಾರಂಭಿಸಲು ಮತ್ತು ಅರ್ಜಿದಾರರಿಗೆ ಒಮ್ಮೆ ಮಾತ್ರ ಅನ್ವಯವಾಗುವಂತೆ, ಗಮನಿಸಬಹುದು, ನೇಮಕಾತಿ ವಯೋಮಿತಿಯನ್ನು ಅಂದರೆ ಏಜ್ ಲಿಮಿಟನ್ನು ಸಡಿಲಿಕೆ ಮಾಡಲು ತೀರ್ಮಾನಿಸಿದೆ. ನೋಡಿ, ಒಮ್ಮೆ ಮಾತ್ರ ಅಂದರೆ ಈಗೇನು ಕಾಲ್ಫಾರ್ಮ್ ಮಾಡುತ್ತಲ್ಲ, ಆ ಒಂದು ಉದ್ಯೋಗಗಳಿಗೆ ಒಮ್ಮೆ ಮಾತ್ರ ಏಜ್ ರಿಲ್ಯಾಕ್ಸೇಷನ್ ಅಥವಾ ಏಜ್ ಲಿಮಿಟ್ ಸಡಿಲಿಕೆ ಮಾಡ್ತಾ ಇದೆ. ಇದನ್ನು ನೀವು ಗಮನಿಸಬಹುದು. ಇದರ ನಂತರ ಈ ಒಂದು ಮಾಹಿತಿ ನ್ಯೂಸ್ ಪೇಪರಲ್ಲಿ ಬಂದಿತ್ತು ಇದು. ಈ ಮಾಹಿತಿ ಏನು ಹೇಳುತ್ತೆ ಅಂದರೆ, ನೋಡಿ ಗಮನಿಸಬಹುದು, ಪಂಜಾಬ್ ರಾಜ್ಯ ವರ್ಸಸ್ ದೇವಿಂದರ್ ಸಿಂಗ್ ಪ್ರಕರಣ ಪಂಜಾಬ್ನಲ್ಲಿ ಆಗಿರತಕ್ಕಂಥದ್ದು. ಈ ಪ್ರಕರಣದಲ್ಲಿ ಇದೇ ಥರದ ಸಬ್ ಕ್ಲಾಸಿಫಿಕೇಷನ್ ಮಾಡುವ ಸಂದರ್ಭದಲ್ಲಿ ತುಂಬ ಟೈಮ್ ತೊಗೊಂಡಿತ್ತು. ಆ ಸಂದರ್ಭದಲ್ಲಿ ಅಲ್ಲಿಯೂ ಕೂಡ ಈ ಒಂದು ಸಾಮಾಜಿಕ ಅಂದರೆ ಸಾರ್ವಜನಿಕ ಉದ್ಯೋಗಗಳಿಗೆ ನೇಮಕ ಮಾಡಲು ಸಡಿಲಿಕೆ ಕೊಟ್ಟಿದ್ದರು. ಇದನ್ನೇ ರಾಜ್ಯ ಸರ್ಕಾರ ಅನ್ವಯ ಮಾಡಿದೆ. ಹಾಗಾದರೆ ಏನಿದು ಒಳ ಮೀಸಲಾತಿ? ನೋಡಿ, ಒಳ ಮೀಸಲಾತಿ ಅಂದರೆ ಅಂಗೀಕೃತ ಒಳ ಮೀಸಲು ವಿಭಜನೆಯ ವಿವರಗಳನ್ನು ನಾವು ನೋಡೋದಾದರೆ, ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಎ ವರ್ಗ. ಎ ವರ್ಗ ಅಂದರೆ ಇದನ್ನು ಎಡಗೈ ಸಂಬಂಧಿತ ಜಾತಿಗಳು ಅಂತ ಕರೀತಾರೆ. ಎಡಗೈ ಸಂಬಂಧಿತ ಜಾತಿಗಳು. ಈ ವರ್ಗದ ಸಮುದಾಯಗಳಿಗೆ 6% ಒಳ ಮೀಸಲು ಕಲ್ಪಿಸಲಾಗಿದೆ. ಇದನ್ನು ನೀವು ಗಮನಿಸಬಹುದು. ಜೊತೆಗೆ ಬಿ ವರ್ಗ ಅಂತ ಮಾಡಿದ್ದಾರೆ. ಬಿ ವರ್ಗ. ಒಟ್ಟು ಮೂರು ವರ್ಗಗಳನ್ನಾಗಿ ಮಾಡಿರ್ತಕ್ಕಂಥದ್ದು ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ. ಬಿ ವರ್ಗ ಇದು ಬಲಗೈ ಸಂಬಂಧಿತ ಜಾತಿಗಳು. ಆಯೋಗವು ಇಲ್ಲಿ ಪರಯ, ಮೋಗೇರ ಮುಂತಾದ ಬಲಗೈ ಜಾತಿಗಳನ್ನು ಎಡಗೈ ಜಾತಿಗಳೊಂದಿಗೆ ಸೇರಿಸಿದ್ದನ್ನು ಪರಿಶೀಲಿಸಿದ ಸಚಿವ ಸಂಪುಟವು ಅವುಗಳನ್ನು ಬಲಗೈ ಸಮೂಹದೊಂದಿಗೆ ಒಂದು ಪುನರ್ವರ್ಗೀಕರಿಸಿ 6% ಮೀಸಲಾತಿಯನ್ನು ಇವರಿಗೆ ಕಲ್ಪಿಸಲಾಗಿದೆ. ಎ ವರ್ಗ ಆಯಿತು, ಬಿ ವರ್ಗ ಆಯಿತು. ಇನ್ನು ಸಿ ವರ್ಗ. ಸಿ ವರ್ಗ ಅಂತಂದರೆ ಇದು ಸ್ಪೃಶ್ಯ ಜಾತಿಗಳು ಅಂತ ಕರೀತಾರೆ. ಈ ಆಯೋಗವು ಈ ಗುಂಪಿಗೆ 4% ಮೀಸಲು ಮತ್ತು 59 ಇತರ ಜಾತಿಗಳಿಗೆ ಅಂದರೆ ಸರಿಸುಮಾರು 5,22,099 ಜನಸಂಖ್ಯೆ ಹೊಂದಿದೆ. ಇತರೆ 59 ಜಾತಿಗಳಿಗೆ 1% ಮೀಸಲು ಶಿಫಾರಸು ಮಾಡಿತ್ತು.
ತಾಂತ್ರಿಕ ಕಾರಣಗಳಿಂದಾಗಿ ಈ ಎರಡೂ ಗುಂಪುಗಳನ್ನು ಒಟ್ಟಿಗೆ ಸೇರಿಸಿ 5% ಮೀಸಲಾತಿ ನೀಡಲು ನಿರ್ಧರಿಸಲಾಗಿದೆ. ಅಂದರೆ ಸಿ ಗುಂಪಿನ ಒಂದು ಸ್ಪೃಶ್ಯ ಜಾತಿಗಳೇನಿದಾವೆ ಇವಕ್ಕೆ ಟೋಟಲ್ ಆಗಿ ನೋಡಿ ಒಟ್ಟು 59 ಜಾತಿಗಳು ಸೇರಿದಂತೆ ಇತರೆ ಜಾತಿಗಳನ್ನು ಸೇರಿಸಿ 5ರಷ್ಟು ಮೀಸಲಾತಿಯನ್ನು ಕಲ್ಪಿಸಲಾಗಿದೆ. ಅಂದರೆ ಮುಖ್ಯವಾಗಿ ಆದಿ ಕರ್ನಾಟಕ, ಆದಿ ಆಂಧ್ರ, ಆದಿ ದ್ರಾವಿಡ ಗುಂಪು, ಈ ಗುಂಪಿನ ಒಟ್ಟು 4,74,954 ಜನಸಂಖ್ಯೆಯನ್ನು ಎ ಮತ್ತು ಬಿ ವರ್ಗಗಳ ನಡುವೆ ಸಮಾನವಾಗಿ ಹಂಚಿಕೆ ಮಾಡಲಾಗುವುದು ಎಂಬತಕ್ಕಂಥ ಮಾಹಿತಿ ಬಿಟ್ಟಿದೆ. ಸೊ ಇಲ್ಲಿ ಮೀಸಲಾತಿಗೆ ಅಂದರೆ ಸಬ್ ಕೆಟಗರೈಸೇಷನ್ ಏನಿದೆ ಇದಕ್ಕೆ ಸಂಬಂಧಪಟ್ಟಂತೆ ಸಪ್ರೇಟ್ ವಿಡಿಯೋವನ್ನು ಸಂಪೂರ್ಣ ಮಾಹಿತಿಯನ್ನು ಒಳಗೊಂಡಂತೆ ನಿಮ್ಮ ಮುಂದೆ ನಾನು ಬರ್ತೇನೆ. ಸೊ ಇಲ್ಲಿ ಮುಖ್ಯವಾಗಿ ಏಜ್ ರಿಲ್ಯಾಕ್ಸೇಷನನ್ನು ಕೊಟ್ಟಿರ್ತಕ್ಕಂಥ ಕಾರಣದಿಂದಾಗಿ ಒಂದು ಮಾಹಿತಿ ನಿಮ್ಮ ಮುಂದೆ ತಂದಿದ್ದೆ. ಸೊ ಇದು ಕೂಡ ನೆನ್ಪಿಟ್ಕೊಳ್ಳಿ. ನೋಡಿ, ಯಾರ್ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದಾರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿದಿನ current affairs ನಾನು ಹಾಕ್ತಾ ಇರ್ತೀನಿ, ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅವನ್ನೆಲ್ಲ ವಾಚ್ ಮಾಡಿ, ಮುಂಬರುವ ಎಲ್ಲ ಎಕ್ಸಾಮ್ಗಳಿಗೆ ತುಂಬ ಯೂಸ್ ಆಗುತ್ತೆ. Okay, thank you so much for watching my video friends.